ಆತ್ಮೀಯ ವಿದ್ಯಾರ್ಥಿಗಳೇ, SSLC 11ನೇ ಅಧ್ಯಾಯ ವಿದ್ಯುತ್ ಶಕ್ತಿ ಬಗ್ಗೆ ನಾವು ಈಗಾಗಲೇ ವಿದ್ಯುತ್ ಶಕ್ತಿಯ ಮೂಲ ಪರಿಕಲ್ಪನೆಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ವಿದ್ಯುತ್ ಪ್ರವಾಹ ಎಂದರೇನು, ವಿದ್ಯುತ್ ಮಂಡಲ ಎಂದರೇನು, ವಿದ್ಯುತ್ ಮಂಡಲದಲ್ಲಿ ಬರುವಂಥ ಸಂಕೇತಗಳ ಬಗ್ಗೆ ತಿಳ್ಕೊಂಡಿದ್ದೀವಿ ಹಾಗೂ ವಿಭವ ಮತ್ತು ವಿಭವಾಂತರ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದೀವಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಓಮನ ನಿಯಮ, ಓಮನ ನಿಯಮವನ್ನು ಪರೀಕ್ಷಿಸುವಿಕೆ, ಓಮನ ನಿಯಮದ ಉಪಯೋಗ ಹಾಗೂ ಈ ಒಂದು ರೋಧ ರೋಧಕದ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ಓಮನ ನಿಯಮವನ್ನು ಅಧ್ಯಯನ ಮಾಡಬೇಕಾಗಿತ್ತಂದರೆ ಮೊದಲಿಗೆ ನಮಗೆ ವಿದ್ಯುತ್ ಪ್ರವಾಹ ಎಂದರೇನು ಮತ್ತು ವಿಭವಾಂತರ ಎಂದರೆ ಬೇಕು ಸ್ವಲ್ಪ ಸ್ಮರಿಸಿಕೊಳ್ಬೇಕಾಗುತ್ತೆ. ವಾಹಕ ತಂತಿಯಲ್ಲಿ ಆವೇಶಗಳ ಹರಿವನ್ನು ನಾವು ವಿದ್ಯುತ್ ಪ್ರವಾಹ ಎಂದು ಕರಿತೇವೆ. ಆಮೇಲೆ ವಿಭವಾಂತರ ಎಂದರೇನು? ವಾಹಕ ತಂತಿಯಲ್ಲಿ ಎರಡು ಬಿಂದುಗಳ ನಡುವಿನ ವಿಭವದ ವ್ಯತ್ಯಾಸವನ್ನು ನಾವು ವಿಭವಾಂತರ ಎಂದು ಕರಿತೀವಿ. ಹಾಗಾದರೆ ವಾಹಕ ತಂತಿಯಲ್ಲಿ ವಿದ್ಯುತ್ ಪ್ರವಾಹಕ್ಕೂ ಮತ್ತು ವಿಭವಾಂತರಕ್ಕೂ ಏನು ಸಂಬಂಧವಿದೆ ಅನ್ನೋದನ್ನು ಈ ಒಂದು ಓಮನ ನಿಯಮ ಹೇಳಿಕೊಡುತ್ತೆ. ಜಾರ್ಜ್ ಸೈಮನ್ ಓಮ ಈತ ಈ ಒಂದು ವಾಹಕ ತಂತಿಯಲ್ಲಿ ಹರಿತಕ್ಕಂಥ ವಿದ್ಯುತ್ ಪ್ರವಾಹಕ್ಕೂ ಮತ್ತು ವಿಭವಾಂತರಕ್ಕಿರುವ ಸಂಬಂಧವನ್ನು ಪ್ರಾಯೋಗಿಕವಾಗಿ ತೋರಿಸಿಕೊಟ್ಟನು. ಹಾಗಾದರೆ ಆ ನಿಯಮ ಏನು ಹೇಳುತ್ತೆ? ಓಮನ ನಿಯಮ ಅಂತ ಕರೆಯಲ್ಪಡುತ್ತೆ. ಆ ನಿಯಮ ನಾವು ಏನು ಹೇಳುತ್ತೆ ಅಂದರೆ, ಸ್ಥಿರ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹ ತಂತಿಯ ನಡುವಿನ ವಿಭವಾಂತರ ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರುತ್ತದೆ. ಇದು ಓಮನ ನಿಯಮ ಅಂತ ಕರಿತೀವಿ. ಹಾಗಾದರೆ ಈ ಓಮನ ನಿಯಮ ಏನೇನು ತಿಳಿಸುತ್ತೆ ಅನ್ನೋದಾಗಿ ನಾನೇ ನೋಡಿದೆವು. ವಿಭವಾಂತರ ಮತ್ತು ವಿದ್ಯುತ್ ಪ್ರವಾಹಕ್ಕಿರುವ ಸಂಬಂಧವನ್ನು ಹೇಳ್ತಾ ಇದೆ. ಆತನ ನಿಯಮದ ಪ್ರಕಾರ ವಿಭವಾಂತರ ವಿ ಇದು ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು I ಆಗಿರುತ್ತದೆ. V is directly proportional to I ಅಥವಾ ವಿಯು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ ಅಂತ ಹೇಳ್ತಾರೆ. ವಿಭವಾಂತರವು ಹೆಚ್ಚಿದಂತೆ ವಿದ್ಯುತ್ ಪ್ರವಾಹ ಹೆಚ್ಚುತ್ತೆ, ವಿದ್ಯುತ್ ಪ್ರವಾಹ ಹೆಚ್ಚಿದಂತೆ ವಿಭವಾಂತರ ಹೆಚ್ಚುತ್ತೆ ಅನ್ನೋದನ್ನು ನಾವಲ್ಲಿ ನೋಡ್ತೇವೆ. ಹಾಗಾದರೆ ಈ ಒಂದು ಅನುಪಾತೀಯ ಚಿಹ್ನನ ನಾವು ಹೋಗಲಾಡಿಸಬೇಕಾಗಿತ್ತಂದ್ರೆ ಇಲ್ಲಿ ಓಮನ ಸ್ಥಿರಾಂಕವನ್ನು ಸಮಚಿಹ್ನೆ ಕೊಟ್ಟಾಗ ಇಲ್ಲೊಂದು ಓಮನ ಸ್ಥಿರಾಂಕ ಬರುತ್ತೆ. ಅದಕ್ಕೆ ಓಮನ ಸ್ಥಿರಾಂಕವನ್ನು ಆರ್ ಅಂತ ಕರಿತೀವಿ, RI ಅಥವಾ IR, RI ಅಥವಾ IR ಅಂತ ಕರಿತೀವಿ. ಇಲ್ಲಿ ಓಮನ ಸ್ಥಿರಾಂಕ ಐ ಬರುತ್ತೆ ಅನ್ನೋದು. ಅದಕ್ಕೆ V is equal to IR ನಾವು ನೋಡ್ತೀವಿ. ಇಲ್ಲಿ ಆರ್ ಏನಿದೆಯಲ್ಲ, ಈ ಆರ್ ಇದು ಓಮನ ಸ್ಥಿರಾಂಕ. ಆರ್ ಇದು ಸ್ಥಿರಾಂಕವಾಗಿದೆ, ಸ್ಥಿರಾಂಕ, ಓಮನ ಸ್ಥಿರಾಂಕ ಎಂದು ಕರಿತೀವಿ. ಹಾಗಾದ್ರೆ ಓಮನ ನಿಯಮ ಏನು ಹೇಳುತ್ತೆ? ಓಮನ ನಿಯಮ ಇದು P is equal to IR ಅನ್ನೋದನ್ನು ಹೇಳ್ತೀವಿ. P is equal to IR ಇದು ಓಮನ ನಿಯಮ. P is equal to IR. ಹಾಗಾದ್ರೆ ವಿದ್ಯುತ್ ಪ್ರವಾಹ, ಈ ಒಂದು ವಿಭವಾಂತರಕ್ಕೂ ವಿದ್ಯುತ್ ಪ್ರವಾಹಕ್ಕೂ ಮತ್ತು ರೋಧಕ್ಕಿರುವ ಸಂಬಂಧವನ್ನು ನಾವಲ್ಲಿ ನೋಡ್ತೀವಿ. ಇದನ್ನು ನಾವು ಒಂದು ತ್ರಿಕೋನಾಕಾರದಲ್ಲಿ ಅದರ ಸಂಬಂಧವನ್ನ ನಾವು ಹೇಳ್ತೇವೆ ಅಂತ. ಬೇರೆ ಬೇರೆ ಸಂಬಂಧ ವಿ, I ಮತ್ತು ಆರ್. ಅಥವಾ ಆರ್ ಅನ್ನೋದನ್ನು ನಾವಿಲ್ಲಿ ಕಾಣ್ತೇವೆ. ಪಿ, I ಮತ್ತು ಆರ್ ಅನ್ನು ನೋಡ್ತೀವಿ. ಪಿ is equal to ನಮಗೆ ಬೇಕಾಗಿತ್ತಂದ್ರೆ ಇಲ್ಲಿ ನಾವು P is equal to IR ಇವುಗಳ ಗುಣಲಬ್ಧ. Then ನಮ್ಗೆ ಆರ್ ಬೇಕಾಗಿತ್ತು ಅಂತ ತಿಳ್ಕೊಳ್ಳಿ, ರೋಧ ಬೇಕಾಗಿತ್ತಂದ್ರೆ ಸೂತ್ರದಲ್ಲಿ ನಾವು ಬದಲಾವಣೆ. ಈ ರೋಧ ಬೇಕಾಗಿತ್ತು ಅಂದ್ರೆ P by I, P by I. I ಬೇಕಾಗಿತ್ತು, ಹಾಗಾದ್ರೆ I is equal to ನಮಗೆ ಐ ಬೇಕಾಗಿತ್ತಂದ್ರೆ P by R, P by R ಅನ್ನ ನಾವಿಲ್ಲಿ ಕಾಣ್ತೇವೆ. ಅದಕ್ಕೆ ಓಮನ ನಿಯಮ ನಮಗೆ P is equal to IR ಅನ್ನ ಹೇಳಿಕೊಡುತ್ತೆ ಅನ್ನೋದನ್ನು ನಾವಲ್ಲಿ ನೋಡ್ತೇವೆ ಅನ್ನೋದನ್ನು ಕಾಣ್ತೀವಿ. ವಿದ್ಯಾರ್ಥಿಗಳೇ, ನಾವು ಓಮನ ನಿಯಮ ಎಂದರೆ ತಿಳ್ಕೊಂಡ್ಮೇಲೆ ಈ ಓಮನ ನಿಯಮವನ್ನು ಪ್ರಾಯೋಗಿಕವಾಗಿ ತಾಳೆ ನೋಡೋದು ಹೇಗೆ, ತಾಳೆ ನೋಡೋಣ ಅನ್ನೋದು. ಅದಕ್ಕೆ ಇದಕ್ಕೆ ಬೇಕಾಗುವಂತಹ ವಿದ್ಯುತ್ ಮಂಡಲದ ಉಪಕರಣಗಳನ್ನು ನೋಡಲಾಗಿ ಒಂದು ರೋಧ ವಾಹಕ ತಂತಿಯದು, ನಾವು ತಾಮ್ರ ತಂತಿ ತಗೊಂಡು ನೈಕ್ರೋಮ್ ತಂತಿಯನ್ನು ಸಹಿತ ಇಲ್ಲಿ ತೆಗೆದುಕೊಳ್ಬೋದು. ಅದು XY, ನಮ್ಮ ಉದಾಹರಣೆ ನಾವು ತಾಮ್ರ ತಂತಿ ಅಥವಾ ನೈಕ್ರೋಮ್ ತಂತಿಯನ್ನು ತೆಗೆದುಕೊಳ್ಳುವುದು. ತಾಮ್ರ ತಂತಿಯನ್ನು ತೆಗೆದುಕೊಳ್ಳುವುದು ಯಾವುದು ತಂತಿ. ಆಮೇಲೆ ಇಲ್ಲಿ ಶುಷ್ಕ ಕೋಶಗಳು 1, 2, 3, 4. ಆಮೇಲೆ ಅಮೀಟರ್ ಸರಣಿ ಜೋಡಣೆಯಲ್ಲಿ ವೋಲ್ಟಮೀಟರ್ ಸ್ವಿಚ್ಚನ್ನು ನಾವು ವಿದ್ಯುತ್ ಮಂಡಲ ಪೂರ್ಣವನ್ನು ನಾವು ಮಾಡೋದನ್ನು ನೋಡ್ತೀವಿ. ಈಗ ಒಂದು ಕೋಶವನ್ನು ಜೋಡಣೆ ಮಾಡಿದಾಗ ಅಲ್ಲಿ ಅಮೀಟರ್ ರೀಡಿಂಗ್ ಏನಾಗಿರುತ್ತೆ ಅನ್ನೋದನ್ನು ಮತ್ತು ವೋಲ್ಟ್ ಮೀಟರ್ ರೀಡಿಂಗ್ ಏನಾಗಿರುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗಬೇಕು. 2, 3, 4 ಹೀಗೆ. ಅಂದ್ರೆ ಆ ವಿದ್ಯುತ್ ವಿಭವಾಂತರವನ್ನು ಹೆಚ್ಚಿಸಿದಂತೆ ಇಲ್ಲಿ ಅಮೀಟರ್ ರೀಡಿಂಗ್ ಏನಾಗಿರುತ್ತೆ, ವೋಲ್ಟ್ ಮೀಟರ್ ರೀಡಿಂಗ್ ಏನಾಗಿರುತ್ತೆ ನೋಡಿ. ಅದಕ್ಕೆ ನಾವು ಮೊದಲನೇದಾಗಿ ಈ ಒಂದು ಕೋಷ್ಟಕದಲ್ಲಿ ಇಲ್ಲಿ ಕೋಷ್ಟಕವನ್ನು ನೋಡ್ತಾ ಇದ್ದೀವಿ. ಈ ಕೋಷ್ಟಕದಲ್ಲಿ ಅಮೀಟರ್ I ಇದು ವಿದ್ಯುತ್ ಪ್ರವಾಹ, ಇದು ಅಮೀಟರ್ನ ರೀಡಿಂಗ್ ಆಗುತ್ತೆ. ಇದು ಪಿ ಇದು ವೋಲ್ಟ್ ಮೀಟರ್ನ ರೀಡಿಂಗ್ ಅನ್ನು ನಾವು ಇಲ್ಲಿ ಬರ್ಕೊಳ್ಬೇಕಾಗುತ್ತೆ. ಅಮೀಟರ್ ರೀಡಿಂಗ್ 1 ಇದ್ದಾಗ ಅಮೀಟರ್ 1 ಎಂದು ತೋರಿಸಿದಾಗ ನಾವು ಒಂದು ಉದಾಹರಣೆ ಯಾವ ಬೇಕಾದ ಒಂದು ರೋಧಕವನ್ನು ನಾವಿಲ್ಲಿ ತಂತಿಯನ್ನು ಬೇರೆ ಬೇರೆ ತಂತಿಯನ್ನು ಬಳಸ್ಬೋದು. ಅದಕ್ಕೆ ನಾವು ಒಂದು ತಾಮ್ರದ ತಂತಿಯನ್ನು ತಿಳ್ಕೊಳ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ಅಮೀಟರ್ ರೀಡಿಂಗ್ 1 ಎಂದು ತೋರಿಸಿದರೆ ಅದಕ್ಕೆ ವೋಲ್ಟ್ ಮೀಟರ್ ರೀಡಿಂಗ್ ಅನ್ನ ಎಷ್ಟು ತೋರಿಸುತ್ತೆ ಅನ್ನೋದು ನೋಡಲಾಗಿ ಅದು 2. ಆಮೇಲೆ ಅಮೀಟರ್ ರೀಡಿಂಗ್ದಲ್ಲಿ ಎರಡನೇ ಸಲ ಜೋಡಿಸಿದಾಗ ಅಮೀಟರ್ ರೀಡಿಂಗ್ದಲ್ಲಿ ನಾವು 2 ಎಂದು ಅದು ತೋರಿಸಿದಾಗ ವೋಲ್ಟ್ ಮೀಟರ್ನಲ್ಲಿ ಅದು 4 ಎಂದು ತೋರಿಸುತ್ತೆ. ಅಮೀಟರ್ ರೀಡಿಂಗ್ದಲ್ಲಿ ಅದು 3 ತೋರಿಸುತ್ತಿದ್ದರೆ, ಅಮೀಟರ್ದಲ್ಲಿ 3 ಎಂದು ತೋರಿಸುತ್ತಿದ್ದರೆ ವೋಲ್ಟ್ ಮೀಟರ್ನಲ್ಲಿ ಅದು 6, ಹೀಗೆ ಅದು ಮುಂದುವರಿಯುತ್ತೆ. ಅಂದರೆ ನಾವು ಸೆಲ್ಗಳನ್ನು ಜೋಡಿಸಿದಂತೆ ಅಥವಾ ವಿದ್ಯುತ್ ಪ್ರವಾಹ ವಿಭವಾಂತರವನ್ನು ಹೆಚ್ಚಿಸಿದಂತೆ ವಿದ್ಯುತ್ ಪ್ರವಾಹ ಎರಡು ಯಾವ ರೀತಿ ತೋರಿಸುತ್ತೆ ಅನ್ನೋದನ್ನು ನಾವು ಈ ಅಂಶಗಳನ್ನು ನೋಡ್ತೀವಿ. ವಿದ್ಯುತ್ ಪ್ರವಾಹ ಮತ್ತು ವಿಭವಾಂತರಕ್ಕಿರುವ ಸಂಬಂಧ ಪ್ರಯೋಗದ ಮೂಲಕ ನಾವು ನೋಡಲಾಗಿದೆ. ಹಾಗಾದರೆ ಇದು ನಿಯಮ ಏನು ಹೇಳುತ್ತೆ, ಅದು ಸ್ಥಿರಾಂಕವಾಗಿರುತ್ತೆ, ಇವುಗಳ ಸಂಬಂಧವು ಸ್ಥಿರಾಂಕವಾಗಿರುತ್ತೆ ಅಂತ. ಇದನ್ನು ನಾವು ಪರೀಕ್ಷಿಸೋಣ. ಇಲ್ಲಿ ಪಿ ಬಾಯ್ ಇಲ್ಲಿ V by I is equal to R ಆಗಿದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಹಾಗಾದರೆ ಆರ್ ಇದು ಸ್ಥಿರಾಂಕವಾಗಿರಬೇಕು. ಪಿ ಅಂದರೆ ಎಷ್ಟಿದೆ ನಮ್ಮಲ್ಲಿ? 2. ಐ ಎಷ್ಟಿದೆ? 1. ಹಾಗಾದರೆ 2 by 1 is equal to 2.
ರೋಧವು R is equal to 2 ಆಗಿದೆ. ಎರಡನೇ ರೀಡಿಂಗ್ದಲ್ಲಿ ನೋಡೋಣ. ಎರಡನೇ ರೀಡಿಂಗ್ದಲ್ಲಿ ವಿ ಅಂದರೆ ಎಷ್ಟಿದೆ? 4. ಐ ಅಂದರೆ ಎಷ್ಟಿದೆ? 2. 4 ಬೈ 2 ಅವಾಗಲೂ ಏನಾಗುತ್ತೆ? 2. ಪಿ ಅಂದರೆ ಎಷ್ಟಿದೆ? 6. ಐ ಅಂದರೆ ಎಷ್ಟಿದೆ? 3. 6 3 2. ಇಲ್ಲಿ ಸಹಿತ 4 divided by 8, sorry, 8 divided by 4 ಅಂದ್ರೆ ವಿಭವಾಂತರ 8, ವಿದ್ಯುತ್ ಪ್ರವಾಹ 4. ನೋಡಿ, ಇಲ್ಲಿ ನಿಮಗೆ ಏನು ಗಮನದಲ್ಲಿ ಇಡ್ತಾ ಇದೆ ಅಂದ್ರೆ ಪ್ರತಿಯೊಂದು ಸಂದರ್ಭದಲ್ಲಿ ಅದರ ವಿಭವಾಂತರ ಮತ್ತು ವಿದ್ಯುತ್ ಪ್ರವಾಹಕ್ಕಿರುವ ಸಂಬಂಧ ವಿ ಬೈ I ಏನಿದೆ ಸ್ಥಿರಾಂಕವಾಗಿದೆ. 2 2 2 ಸ್ಥಿರಾಂಕವಾಗಿದೆ. ಹಾಗಾದರೆ ಇದು ಓಮನ ನಿಯಮವನ್ನು ಪಾಲಿಸಿದೆ ಅನ್ನೋದು. ಅದಕ್ಕೆ ಇಲ್ಲಿ P by I is equal to 2. ಇದು ಸ್ಥಿರಾಂಕವಾಗಿರುವುದರಿಂದ ಇದು ಓಮನ ನಿಯಮವನ್ನು ಪಾಲಿಸಿದೆ. ಓಮನ ನಿಯಮ ಪಾಲಿಸಿದೆ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಹಾಗೆ ಪಿ ಬೈ I ನಕ್ಷೆಯನ್ನು ನೋಡಲಾಗಿದೆ. ಪಿ ಬೈ I ನಕ್ಷೆ ಗ್ರಾಫ್ದಲ್ಲಿ ತೆಗೆದಾಗ ನಕ್ಷೆ ಪಿ ಬೈ I ನಕ್ಷೆಯನ್ನು ನಾವು ನೋಡಲಾಗಿ ಪಿ ಬೈ I ನಕ್ಷೆಯಲ್ಲಿ ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ಎಕ್ಸ್ ಮತ್ತು ವೈ ಅಕ್ಷ, ಎಕ್ಸ್ ಅಕ್ಷದ ಮೇಲೆ ನಾವು ವಿದ್ಯುತ್ ಪ್ರವಾಹವನ್ನು ತೋರಿಸಬೇಕು ಮತ್ತು ವೈ ಅಕ್ಷದ ಮೇಲೆ ನಾವು ವಿಭವಾಂತರ ರೀಡಿಂಗ್, ವೋಲ್ಟ್ ಮೀಟರ್ ರೀಡಿಂಗ್ ಅನ್ನು ಬರೀಬೇಕಾಗುತ್ತೆ. ಒಂದು ಸಾಮಾನ್ಯ ಸ್ಕೇಲ್ನಲ್ಲಿ 1 ಸೆಂಟಿಮೀಟರ್ ನಾವು ಗುರುತಿಸಿ ಈ ವಿಭವಾಂತರ, ಈ ವಿದ್ಯುತ್ ಪ್ರವಾಹ ಒಂದು ರೀಡಿಂಗ್ ಅಂದರೆ 1 2 3 4 ನಾವು ಇಲ್ಲಿ ಗುರುತಿಸಿದ್ದೀವಿ. ವಿಭವಾಂತರ 2 4 8 ಗುರುತಿಸಲಾಗಿ ಇಲ್ಲಿ ಒಂದು ರೀಡಿಂಗ್ ವಿದ್ಯುತ್ ಪ್ರವಾಹ ಅಮೀಟರ್ದಲ್ಲಿ 1 ಇದ್ದಾಗ ವಿದ್ಯುತ್ ವಿಭವಾಂತರದಲ್ಲಿ ವೋಲ್ಟ್ ಮೀಟರ್ದಲ್ಲಿ 2 ಇದೆ. ಇದನ್ನ ನಾವು ನೋಡ್ತೀವಿ. ಇಲ್ಲಿ ಪ್ರತಿಯೊಂದರಲ್ಲಿಯೂ ಏನಿದೆ, ಒಂದು ಸ್ಥಿರಾಂಕವನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ, ಇವುಗಳ ಅನುಪಾತ. ಅದಕ್ಕೆ ಇದು 1 2, ಒಂದು ಎರಡನ್ನ ಗುರುತಿಸ್ತೀವಿ, ಎರಡು ನಾಲ್ಕನ್ನು ಗುರುತಿಸ್ತವೆ. ಹೀಗೆ ಗುರುತಿಸುತ್ತಾ ಹೋದರೆ ಇವುಗಳ ಬಿಂದು ಇವುಗಳನ್ನು ಸೇರಿಸಿದಾಗ ಅದು ಒಂದು ಸರಳ ರೇಖೆಯಾಗುತ್ತೆ. ಏನಾಗುತ್ತೆ? ಒಂದು ಸರಳ ರೇಖೆಯಾಗಿರುತ್ತೆ. ಅದಕ್ಕೆ ಮೂಲ ಬಿಂದುವಿನೊಂದಿಗೆ ಇದು ಒಂದು ಸರಳ ರೇಖೆಯಾಗಿರುವುದರಿಂದ ಅದು ಅವುಗಳ ಅನುಪಾತ ಏನಾಗಿರುತ್ತೆ? ಸ್ಥಿರಾಂಕವಾಗಿರುತ್ತೆ. ಇದೊಂದು ಸರಳ ರೇಖೆಯನ್ನ ತೋರಿಸುತ್ತೆ ಅನ್ನೋದನ್ನು ನೋಡ್ತೇವೆ. ಅದರಿಂದ ಇದು ಓಮನ ನಿಯಮವನ್ನು ಪ್ರಾಯೋಗಿಕವಾಗಿ ನಾವು ತಾಳೆ ಮಾಡಲಿಕ್ಕೆ ಬರುತ್ತೆ. ಹಾಗಾದರೆ ಈ ಒಂದು ಓಮನ ನಿಯಮವನ್ನ ನಿತ್ಯ ಜೀವನದಲ್ಲಿ ನಾವು ಎಲ್ಲೆಲ್ಲಿ ಬಳಸಬಹುದು? ಸಾಮಾನ್ಯವಾಗಿ ಒಂದು ವಿದ್ಯುತ್ ನೋಡಿ, ಈಗಾಗಲೇ ನಿಮ್ಗೆ ಗೊತ್ತಿದೆ, XY ಅಂತ ಇಲ್ಲಿ ಇದು ತಂತಿಯನ್ನ ಬೇರೆ ಬೇರೆ ತಂತಿಗಳನ್ನು ಬೇರೆ ಬೇರೆ ವಸ್ತುವಿನಿಂದ ಮಾಡಲ್ಪಟ್ಟಂತ ತಂತಿಗಳನ್ನು ನಾವಿಲ್ಲಿ ಬಳಸಬಹುದು. ಹಾಗಾದ್ರೆ ವಿದ್ಯುತ್ ಮಂಡಲದಲ್ಲಿ ಒಂದು ವಾಹಕದ ರೋಧವನ್ನು ಕಂಡುಹಿಡಿಯಲಿಕ್ಕೆ, ಗೊತ್ತಿಲ್ಲದ ರೋಧವನ್ನು ಕಂಡುಹಿಡಲಿಕ್ಕೆ, ಗೊತ್ತಿಲ್ಲದ ವಸ್ತುವಿನ ರೋಧ ಕಂಡುಹಿಡಲಿಕ್ಕೆ ನಾವೇನ್ ಮಾಡ್ತೇವೆ? ಇದನ್ನ ಬಳಸ್ತೇವೆ. ಹಾಗೆ ಬೇರೆ ಬೇರೆ ವಸ್ತುಗಳ ವಿದ್ಯುತ್ ಮಂಡಲವನ್ನು, ವಿದ್ಯುತ್ ಮಂಡಲಗಳ ನಕ್ಷೆ ತೆಗೆಯಲಿಕ್ಕೆ, ನಕ್ಷೆಯನ್ನು ತೆಗೆಯಲಿಕ್ಕೆ ಈ ಒಂದು ಓಮನ ನಿಯಮವನ್ನ ಬಳಸಲಾಗುತ್ತೆ ಅನ್ನೋದನ್ನು ನೋಡ್ತೇವೆ. ಅದಕ್ಕೆ ಈ ಒಂದು ಓಮನ ನಿಯಮವನ್ನ ನಿತ್ಯ ಜೀವನದಲ್ಲಿ ನಾವು ಬಳಕೆ ಮಾಡುವುದನ್ನ ಕಾಣ್ತೇವೆ. ನಾವು ರೋಧದ ಬಗ್ಗೆ ತಿಳ್ಕೊಳ್ಳೋಣ. ಆ ರೋಧ ಎಂದರೇನು? ವಾಹಕದಲ್ಲಿ ಪ್ರವಹಿಸುವ ಆವೇಶಗಳ ಪ್ರವಾಹವನ್ನು ವಿರೋಧಿಸುವ ವಾಹಕದ ಗುಣವನ್ನು ರೋಧ ಎಂದು ಕರೆಯುತ್ತೇವೆ. ಈಗಾಗಲೇ ನಮಗೆ ಗೊತ್ತಿದೆ, ಒಂದು ವಾಹಕ ತಂತಿಯಲ್ಲಿ
ನಾನು ಇವತ್ತು ನನ್ನನ್ನು ಪರಿಶೀಲನೆ ಮಾಡಲೇಬೇಕು ಅಂತೇಳಿ ಅವರು ಕಡ್ಡಾಯವಾಗಿ ಹೇಳಿದಾಗ ಹೇಳಿದಾಗೆ
ವಾಹಕ ತಂತಿಯಲ್ಲಿ ಪ್ರವಹಿಸಲಿಕ್ಕೆ ಫ್ರೀಯ ಎಲೆಕ್ಟ್ರಾನ್ಗಳ ಚಲನೆಗೆ ಇಲ್ಲಿ ವಿವಿಧ ಪರಮಾಣುಗಳಿಂದ ಮಾಡಲ್ಪಟ್ಟಿರುತ್ತೆ. ಇವುಗಳ ಚಲನೆಗೆ ಅಡ್ಡಿ ಉಂಟು ಮಾಡ್ತಕ್ಕಂಥ
ಒಂದು 7,000
ವ್ಯವಸ್ಥೆ ಏನಿದೆಯಲ್ಲ, ಅದನ್ನು ರೋಧ ಎಂದು ಕರೆಯುತ್ತೇವೆ.
ತೋರಿಸಿ
ಇದು ಸರಾಗವಾಗಿ ಚಲಿಸ್ತಿದ್ದರೆ ಅದು ಉತ್ತಮ ವಾಹಕವಾಗಿರುತ್ತೆ. ಈ ಎಲೆಕ್ಟ್ರಾನ್ ಅದು ಈ ಆವೇಶಗಳನ್ನು ಚಲಿಸಲಿಕ್ಕೆ ಇಲ್ಲೇನು ಅಡ್ಡಿ ಉಂಟಾಗುತ್ತೆ ಅಲ್ಲ, ತಡೆ ಉಂಟಾಗುತ್ತೆ ಅಲ್ಲ, ಆ ತಡೆಯನ್ನು ನಾವು ರೋಧ ಎಂದು ಕರೆಯುತ್ತೇವೆ. ಅದಕ್ಕೆ ಆವೇಶಗಳ ಪ್ರವಾಹವನ್ನು ವಿರೋಧಿಸುವ ವಾಹಕದ ಗುಣ ಅದನ್ನು ನಾವು ರೋಧ ಎಂದು ಕರೆಯುತ್ತೇವೆ. ಈ ರೋಧ ಬೇರೆ ಬೇರೆ ವಸ್ತುಗಳ ಸ್ವಭಾವದ ಮೇಲೆ ಬೇರೆ ಬೇರೆ ಆಗಿರುತ್ತೆ. ಕೆಲವು ಸರಾಗವಾಗಿ ವಿದ್ಯುತ್ತನ್ನು ಅಥವಾ ಆವೇಶಗಳನ್ನು ಹರಿಬಿಡುತ್ತವೆ, ಉತ್ತಮ ವಿದ್ಯುತ್ ವಾಹಕಗಳಾಗಿರುತ್ತವೆ ನೋಡ್ತೀವಿ. ಇನ್ನು ಕೆಲವು ಅದನ್ನ ರೋಧವನ್ನ, ಅವುಗಳ ರೋಧ ಹೆಚ್ಚಿದ್ದರೆ ಸರಾಗವಾಗಿ ವಿದ್ಯುತ್ ಹರಿಯಲಾರದು ಅನ್ನು ನೋಡ್ತೇವೆ. ಆ ಒಂದು ಗುಣವನ್ನೇ ಆ ವಸ್ತುವಿನ ರೋಧ ಎಂದು ಕರೆಯುತ್ತೇವೆ. ಅದಕ್ಕೆ ಅದರ ರೋಧ ಎಂದು ಕರೆಯಲ್ಪಡುತ್ತೆ ಅನ್ನೋದನ್ನು ನೋಡ್ತೇವೆ ನಾವು. ಹಾಗೆ ಈ ಒಂದು ರೋಧದ SI ಮಾನ, ರೋಧವನ್ನು ಅಳೆಯಲಿಕ್ಕೆ ಬಳಸ್ತಕ್ಕಂಥ ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಅಂದರೆ ಅದು ಓಮ್ ಅಂತ. ಓಮ್ ಅನ್ನ ನಾವು SI ಮಾನವಾಗಿ ಬಳಕೆ ಮಾಡ್ತೇವೆ. ಇದನ್ನು ಗ್ರೀಕ್ ಅಕ್ಷರವಾದ ಈ ಸಂಕೇತದಿಂದ ಗುರುತಿಸುತ್ತೇವೆ, ಇದನ್ನು ಗುರುತಿಸಲಾಗುತ್ತೆ ಅನ್ನೋದು. ಗ್ರೀಕ್ ಅಕ್ಷರವಾದಂತಹ ಈ ಸಂಕೇತದಿಂದ ಗುರುತಿಸಲಾಗುತ್ತೆ. ಯಾವುದೇ ಒಂದು ರೋಧಕದ ಮೂಲಕ ಪ್ರವಹಿಸುವ ವಿದ್ಯುತ್ ಪ್ರವಾಹವು ಅದರ ರೋಧಕಕ್ಕೆ ವಿಲೋಮ ಅನುಪಾತದಲ್ಲಿರುತ್ತೆ ನೋಡ್ತೇವೆ. ಯಾವತ್ತು ಈ ಒಂದು ರೋಧಕದ ಮೂಲಕ ಪ್ರವಹಿಸ್ತಕ್ಕಂಥ ವಿದ್ಯುತ್ ಪ್ರವಾಹ ಇದು ಅದಕ್ಕೆ ರೋಧಕಕ್ಕೆ ವಿಲೋಮ ಅನುಪಾತದಲ್ಲಿ ಇರುತ್ತದೆ. I is equal to ಅಥವಾ I is indirectly proportional to R ಆಗಿರುತ್ತೆ, ವಿಲೋಮ ಅನುಪಾತದಲ್ಲಿರುತ್ತೆ. ರೋಧವು ಹೆಚ್ಚಿದಂತೆ ವಿದ್ಯುತ್ ಪ್ರವಾಹ ಏನಾಗುತ್ತೆ? ಕಡಿಮೆ ಆಗುತ್ತೆ. ವಿದ್ಯುತ್ ಪ್ರವಾಹ ಹೆಚ್ಚಿದಂತೆ ರೋಧವು ಕಡಿಮೆ ಆಗುತ್ತೆ ಅನ್ನೋದನ್ನು ನಾವಲ್ಲಿ ಕಾಣ್ತೀವಿ ಅಂತ ನೋಡ್ತೀವಿ. ಹಾಗೆಯೇ ಈ ಒಂದು ವಾಹಕ ತಂತಿಯಲ್ಲಿ ಇರ್ತಕ್ಕಂಥದ್ದು 1 ಓಮ್ ಎಂದು ನಾವು ರೋಧ ಇದೆ ಅಂತ ತಿಳ್ಕೊಂಡಾಗ ಅದರ ಅರ್ಥ ಏನು? 1 ಓಮ್ ಎಂದರೆ ಏನು? 1 ಓಮ್ ಅಂದರೆ 1 volt by 1 ampere. ಅದಕ್ಕೆ ಯಾವುದೇ ವಾಹಕದ ಎರಡು ತುದಿಗಳ ನಡುವಿನ ವಿಭವಾಂತರವು 1 ವೋಲ್ಟ್ ಆಗಿದ್ದು ಅದರ ಮೂಲಕ 1 ಆಂಪಿಯರ್ ವಿದ್ಯುತ್ ಪ್ರವಾಹವು ಪ್ರವಹಿಸಿದಾಗ ವಾಹಕದ ರೋಧವು 1 ಓಮ್ ಆಗಿರುತ್ತದೆ. ಅದಕ್ಕೆ ಈ ವಾಹಕ ತಂತಿಯಲ್ಲಿ ನಾವು ನೋಡಿದೆವು. ಈ ವಾಹಕ ತಂತಿಯೊಳಗೆ ನಾವು ನೋಡಲಾಗಿ ಇದರಲ್ಲಿ ಪ್ರವಹಿಸುವಂತ ವಿದ್ಯುತ್ ಪ್ರವಾಹ 1 ಆಂಪಿಯರ್ ಇದೆ. ಇದರ ರೋಧವು 1 ಓಮ್ ಆಗಿದೆ. ಇದರ ರೋಧವು 1 ವೋಲ್ಟ್ ಆಗಿರಲಿ, 1 ವೋಲ್ಟ್ ರೋಧ ಇದೆ ಅಂತ ತಿಳ್ಕೊಂಡು ಆವಾಗ 1 ಆಂಪಿಯರ್ ವಿದ್ಯುತ್ ಪ್ರವಾಹ ಚಲಿಸಿದಂತಾಗುತ್ತೆ. 1 ಆಂಪಿಯರ್ ವಿದ್ಯುತ್ ಪ್ರವಾಹ ಚಲಿಸಿದರೆ 1 ವೋಲ್ಟ್ ರೋಧವಿದ್ದು 1 ಆಂಪಿಯರ್ ವಿದ್ಯುತ್ ಪ್ರವಾಹ ಚಲಿಸಿದರೆ ಅದನ್ನು ನಾವು 1 ಓಮ್ ಎಂದು ಕರೆಯುತ್ತೇವೆ. 1 ಓಮ್, ಸಾರಿ, 1 ಓಮ್ ಎಂದು ಕರೆಯುತ್ತೇವೆ. 1 ಓಮಕ್ಕೆ ಸಮ ಎಂದು. ಅದಕ್ಕೆ 1 ohm is equal to 1 volt divided by 1 ampere ಅನ್ನೋದನ್ನು ನಾವಿಲ್ಲಿ ಕಾಣ್ತೇವೆ. ಹಾಗಾದರೆ ಈ ಒಂದು ಬೇರೆ ಬೇರೆ ವಸ್ತುಗಳಲ್ಲಿ ರೋಧವು ಬೇರೆ ಬೇರೆ ಆಗಿರುತ್ತೆ ಅಂತ ನೋಡ್ತೇವೆ. ಅದು ನೈಕ್ರೋಮ್ ತಂತಿ ಆಗಿರ್ಬೋದು, ತಾಮ್ರ ತಂತಿ ಆಗಿರ್ಬೋದು, ಮಿಶ್ರ ಲೋಹದಾಗಿರ್ಬೋದು, ಟಂಗ್ಸ್ಟನ್ ತಂತಿ ಆಗಿರ್ಬೋದು ಅನ್ನೋದನ್ನು ನಾವಲ್ಲಿ ಕಾಣ್ತೀವಿ. ಅದರಲ್ಲಿ ಅದರ ಸ್ವಭಾವವನ್ನು ಅದು ಅವಲಂಬಿಸಿದೆ. ಅದರ ಸ್ವಭಾವವನ್ನು ರೋಧವು ಹೆಚ್ಚಿದ್ದರೆ, ರೋಧ ಹೆಚ್ಚಿದ್ದರೆ, ಅದರ ರೋಧ ಹೆಚ್ಚಿದ್ದರೆ ಅದರ ವಿದ್ಯುತ್ ಪ್ರವಾಹ ಏನಾಗುತ್ತೆ? ಕಡಿಮೆ ಆಗುತ್ತೆ. ಅದಕ್ಕೆ ನಾವು ಅದು ಸರಾಗವಾಗಿ ವಿದ್ಯುತ್ ಪ್ರವಾಹವನ್ನು ಹರಿಬಿಡುವುದಿಲ್ಲ. ಅದಕ್ಕೆ ವಿದ್ಯುತ್ ಅವಾಹಕ ಎಂದು ಕರೀತೇವೆ, ಅವಾಹಕ ಎಂದು ಕರಿತೀವಿ. ಹೆಚ್ಚು ರೋಧವನ್ನು ಹೊಂದಿದ್ದರೆ ಅದನ್ನು ರೋಧಕ ಎಂದು ಕರೆಯುತ್ತೇವೆ. ವಾಹಕ ತಂತಿಯು ಹೆಚ್ಚು ರೋಧವನ್ನು ಹೊಂದಿದ್ದರೆ ಅದನ್ನ ರೋಧಕ ಎಂದು ಕರೆಯುತ್ತೇವೆ, ರೋಧಕ ಎಂದು ಕರೆಯಲ್ಪಡುತ್ತೆ. ವಾಹಕವು ಹೆಚ್ಚು ರೋಧವನ್ನು ಹೊಂದಿದ್ದರೆ ಅದನ್ನು ರೋಧಕ ಎಂದು ಕರೆಯಲಾಗುತ್ತೆ. ಅಂದರೆ ಅಲ್ಲಿ ಅಡೆತಡೆ ಹೆಚ್ಚಿರುತ್ತೆ, ರೋಧ ಹೆಚ್ಚಿರುತ್ತೆ. ರೋಧ ಹೆಚ್ಚು ಇರುವ ವಸ್ತು ಅದನ್ನ ರೋಧಕ ಎಂದು ಕರೆಯಲ್ಪಡುತ್ತೆ ಅನ್ನೋದನ್ನು ನಾವಲ್ಲಿ ಕಾಣ್ತೇವೆ ಅನ್ನೋದು. ಅದರಲ್ಲಿ ರೋಧವು ಹೆಚ್ಚಿರುತ್ತೆ ಅನ್ನೋದನ್ನು ನಾವಲ್ಲಿ ನೋಡ್ತೇವೆ. ಹಾಗೆ ನಾವು ಈ ಒಂದು ವಾಹಕದಲ್ಲಿ ರೋಧವನ್ನು ತಿಳಿದುಕೊಂಡಿವಿ. ಇನ್ನು ಇನ್ನೊಂದು ಪರಿವರ್ತಿತ ರೋಧ ಎಂದರೆ ಏನು ಅಂತ. ವಿದ್ಯುತ್ ಮಂಡಲದಲ್ಲಿ ನಾವು ಒಂದು ಉಪಕರಣವನ್ನು ಬಳಸ್ತೀವಿ, ಅದು ಪರಿವರ್ತಿತ ರೋಧ ಎಂದರೆ ಪರಿವರ್ತಿತ ರೋಧ ಅದು ವಿದ್ಯುತ್ ವಿಭವಾಂತರದ ಮೂಲವನ್ನು ಬದಲಾಯಿಸದೆ ವಿದ್ಯುತ್ ಪ್ರವಾಹವನ್ನು ನಿಯಂತ್ರಿಸಲು ಬಳಸುವ ಉಪಕರಣವನ್ನು ಪರಿವರ್ತಿತ ರೋಧ ಎನ್ನುವರು. ಅಂದರೆ ನಾವು ಇಲ್ಲಿ ಮೂಲವನ್ನು ಬದಲಾಯಿಸಿ, ವಿಭವಾಂತರದ ಮೂಲವನ್ನು ಬದಲಾಯಿಸದೆ, ಈಗ ನಾವು ವಿದ್ಯುತ್ ಮಂಡಲದಲ್ಲಿ ಒಂದು ಬ್ಯಾಟರಿ ಸೆಲ್, 2, 3, 4 ಹೀಗೆ ನಾವು ಹೆಚ್ಚು ಮಾಡ್ತಾ ಹೋಗ್ತಿದ್ದೀವಲ್ಲ, ಅಂದ್ರೆ ವಿಭವಾಂತರದ ಮೂಲವನ್ನು ಹೆಚ್ಚು ಮಾಡ್ತಿದ್ದೀವಿ. ಆದ್ರೆ ಇಲ್ಲಿ ಈ ಒಂದು ಪರಿವರ್ತಿತ ರೋಧ ಹೇಗಿದೆ ಅಂದ್ರೆ ವಿಭವಾಂತರ ಮೂಲ ಬದಲಾಯಿಸದೆ ವಿದ್ಯುತ್ ಪ್ರವಾಹವನ್ನು ನಾವೇನ್ ಮಾಡೋದು, ಹೆಚ್ಚು ಮಾಡ್ಬೋದು ಅಥವಾ ಕಡಿಮೆನೂ ಮಾಡ್ಬೋದು. ವಿದ್ಯುತ್ ಪ್ರವಾಹವನ್ನು ನಿಯಂತ್ರಿಸಬಹುದು. 1 ampere, 1 ampere, 2 ampere, 3 ಅಂದ್ರೆ ನಾವು ಇದನ್ನ ಹೆಚ್ಚು ಕಡಿಮೆ ಮಾಡಲು ಬಳಸುವ ಉಪಕರಣ ಏನಿದೆಯಲ್ಲ ಅದನ್ನ ನಾವೇನಂತ ಕರಿತೀವಿ? ಪರಿವರ್ತಿತ ರೋಧ, ವೇರಿಯೇಬಲ್ ಪರಿವರ್ತಿತ ರೋಧ ಎಂದು ಕರೆಯುತ್ತೇವೆ. ಪರಿವರ್ತಿತ ರೋಧ. ಆ ಒಂದು ವಿದ್ಯುತ್ ಮಂಡಲದಲ್ಲಿ ಇದನ್ನ ವಿಭವಾಂತರದ ಮೂಲ ಬದಲಾಯಿಸದೆ ಬಳಸ್ತಕ್ಕಂಥ ಈ ಉಪಕರಣ ಏನಿದೆ, ಇಲ್ಲಿ ನಾವು ರಿಯೋಸ್ಟ್ಯಾಟ್ ಅನ್ನ ಬಳಸ್ತೇವೆ. ಹಾಗಾದ್ರೆ ಈ ರಿಯೋಸ್ಟ್ಯಾಟ್ ಎಂದರೇನು? ವಿದ್ಯುತ್ ಮಂಡಲದಲ್ಲಿ ಅನೇಕ ಬಾರಿ ರೋಧವನ್ನು ಬದಲಾಯಿಸಲು ಬಳಸುವ ಸಾಧನ.
ಅದಕ್ಕೆ ರಿಯೋಸ್ಟ್ಯಾಟ್ ಎಂದು. ವಿದ್ಯಾರ್ಥಿಗಳೇ, ಒಂದು ಅಂಕದ ಪ್ರಶ್ನೆ, ರಿಯೋಸ್ಟ್ಯಾಟ್ದ ಕಾರ್ಯ ಬರೆಯಿರಿ ಎಂದು ಬರುತ್ತೆ. ರಿಯೋಸ್ಟ್ಯಾಟ್ದ ಕಾರ್ಯ ಬರೆಯಿರಿ ಅಂದಾಗ ನಾವು ವಿದ್ಯುತ್ ಮಂಡಲದಲ್ಲಿ ಅನೇಕ ಬಾರಿ ರೋಧವನ್ನು ಬದಲಾಯಿಸಲು ಬಳಸುವ ಸಾಧನವೇ ರಿಯೋಸ್ಟ್ಯಾಟ್ ಎಂದು ಕರಿತೇವೆ. ಅದನ್ನ ನೀವು ಗಮನದಲ್ಲಿ ಇಡಬೇಕಾಗುತ್ತೆ ನಾವು. ಹಾಗಾದರೆ ವಿದ್ಯಾರ್ಥಿಗಳೇ, ನಾವು ಇಲ್ಲಿಯವರೆಗೆ ಓಮನ ನಿಯಮ ಮತ್ತು ಓಮನ ನಿಯಮವನ್ನು ತಾಳೆ ಮಾಡುವುದು, ಓಮನ ನಿಯಮಕ್ಕೆ ಬಳಸಿದಂತಹ ವಿದ್ಯುತ್ ಮಂಡಲದ ರೇಖಾನಕ್ಷೆ, ಅದನ್ನು ಗ್ರಾಫ್ ಮೂಲಕ ತೋರಿಸುವುದು ಹಾಗೂ ರೋಧ ಮತ್ತು ರೋಧಕ, ಆಮೇಲೆ ಈ ಒಂದು ಪರಿವರ್ತಿತ ರೋಧ ಮತ್ತು ರಿಯೋಸ್ಟ್ಯಾಟ್ ಇವುಗಳ ಬಗ್ಗೆ ತಿಳಿದುಕೊಂಡಿವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಈ ಒಂದು ವಾಹಕ ತಂತಿಯು ಅವಲಂಬಿಸಿರುವ ರೋಧವು ಅವಲಂಬಿಸಿರುವ ಅಂಶಗಳ ಬಗ್ಗೆ ನೋಡೋಣ. ಧನ್ಯವಾದ.